ಮಧುರ ಕಾಲೋನಿಯ ಮಹಾಲಕ್ಷ್ಮಿ ದೇವಸ್ಥಾನದ ಮೊದಲ ವರ್ಷದ ವಾರ್ಷಿಕೋತ್ಸವ ಪ್ರಾತಃಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಲಕ್ಷ್ಮಿಗೆ ಮಹಾಭಿಷೇಕ, ಕುಂಕುಮಾರ್ಚನೆ, ಮಹಾಮಂಗಳಾರತಿ ಆದ ನಂತರ ಮಹಾಲಕ್ಷ್ಮಿ ನಾರಾಯಣ ಹೋಮ ಕಾರ್ಯಕ್ರಮ ಜರುಗಿದವು. ಪೂರ್ಣಾಹುತಿಯನ್ನು ಸುಳ್ಳದ ಪಂಚಗ್ರಹ ಹಿರೇಮಠದ ಶ್ರೀಗಳಿಂದ ಅರ್ಪಣೆ ಮಾಡಲಾಯಿತು. ನಂತರ ಧರ್ಮಸಭೆ ನಡೆಸಲಾಯಿತು. ಸಭೆಯು ಮುಗಿದ ನಂತರ ಅನ್ನ ಸಂತರ್ಪಣೆ, ಮಹಾಪ್ರಸಾದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸುಮಾರು 3,500 ಭಕ್ತಾದಿಗಳು ಈ ದೇವಿಯ ದರ್ಶನ ಪಡೆದು, ಆಶೀರ್ವಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿದರು. ಕಾರ್ಪೊರೇಟರ್ ಆದಂತಹ ಶ್ರೀ ಶಿವಕುಮಾರ ರಾಯನಗೌಡರ ಹಾಗೂ ಸುಳ್ಳದ ಪಂಚಗ್ರಹ ಹಿರೇಮಠದ ಶ್ರೀಗಳಿಂದ ಶಿಲಾನ್ಯಾಸವನ್ನು ಲೋಕಾರ್ಪಣೆ ಮಾಡಲಾಯಿತು. ಶ್ರೀ ಕುಮಾರಸ್ವಾಮಿ ಹಿರೇಮಠ ಹಾಗೂ ಶ್ರೀ ಮಲ್ಲಯ್ಯ ಸ್ವಾಮಿಗಳಿಂದ ಅಭಿಷೇಕ, ಕುಂಕುಮಾರ್ಚನೆ, ಹೋಮ ಹವನಾದಿ ಕಾರ್ಯಗಳು ಶುಭ ಸಂಕೇತದೊಂದಿಗೆ ನೆರವೇರಿದವು. ನಂತರ ಜರುಗಿದ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಶಿವಕುಮಾರ್ ರಾಯನಗೌಡರ, ಶ್ರೀ ಚನ್ನು ಹೊಸಮನಿ ಹಾಗೂ ಕಮಿಟಿಯ ಹಿರಿಯರು, ಯುವಕರು, ಮಹಿಳಾ ಮಂಡಳದವರು ಹಾಗೂ ಮಧುರ ಕಾಲೋನಿಯ ಸಮಸ್ತ ಬಂಧು ಭಗಿನಿಯರು ಪಾಲ್ಗೊಂಡಿದ್ದರು.
ನಮಸ್ಕಾರಗಳು. ನನ್ನ ಹೆಸರು ಶ್ರೀ ಮಲ್ಲಯ್ಯ ಸ್ವಾಮಿ ಶಾಸ್ತ್ರಿಗಳು ಹಿರೇಮಠ. ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನದ ಮೊದಲನೇ ವರ್ಷದ ವಾರ್ಷಿಕ ಮಹೋತ್ಸವವನ್ನು ಇವತ್ತಿನ ದಿವಸ ನಾವು ನಮ್ಮ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಲಕ್ಷ್ಮಿ ತಾಯಿಗೆ ಅಭಿಷೇಕಾದಿ ಮತ್ತು ಕುಂಕುಮಾರ್ಚನೆಗಳನ್ನು, ಮಹಾಮಂಗಳಾರತಿಯನ್ನು ಏರ್ಪಡಿಸಿ, ತದನಂತರ ಮಹಾಲಕ್ಷ್ಮೀ ನಾರಾಯಣ ಹವನವನ್ನು ಮತ್ತು ಪೂರ್ಣಾಹುತಿಯನ್ನು ಆಯವ ಸುಳ್ಳದ ಪಂಚಗ್ರಹ ಹಿರೇಮಠದ ಶ್ರೀಗಳಿಂದ ಪೂರ್ಣಾಹುತಿಯನ್ನು ಸಹ ಅರ್ಪಣೆಯನ್ನು ಮಾಡಿ, ತದನಂತರ ಧರ್ಮಸಭೆಯನ್ನು ನಡೆಸಿ, ಮಹಾಲಕ್ಷ್ಮಿಯ ಒಂದು ವಾರ್ಷಿಕೋತ್ಸವದ ಮಹೋತ್ಸವದ ಅಂಗವಾಗಿ ಮಹಾ ದಾಸೋಹವನ್ನು ಇವತ್ತಿನ ದಿವಸ ನಾವೆಲ್ಲರೂ ಏರ್ಪಡಿಸಿಕೊಂಡು ಒಂದು ವಿಜೃಂಭಣೆಯಿಂದ ಮಹಾಲಕ್ಷ್ಮಿಯ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಮಹೋತ್ಸವವನ್ನು ನಾವಿವತ್ತಿನ ದಿವಸ ನಡೆಸಿದ್ದೇವೆ.
ಎಲ್ಲರಿಗೂ ಮಹಾಲಕ್ಷ್ಮೀ ದೇವಸ್ಥಾನದ ಟ್ರಸ್ಟಿನ ಅಧ್ಯಕ್ಷನಾದ CS ನಿರ್ದಿಗೆ ವಕೀಲರಾದ ನಾನು ಈ ಶುಭ ಸಂಜೆಯಲ್ಲಿ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಇವತ್ತಿಗೆ ನಮ್ಮ ದೇವಸ್ಥಾನ ನಿರ್ಮಾಣವಾಗಿ ಉದ್ಘಾಟನೆಯಾಗಿ ಒಂದು ವರ್ಷ ಆಯಿತು. ಆದ್ದರಿಂದ ಇವತ್ತಿನ ದಿವಸ ನಾವು ಬೆಳಗ್ಗೆ 6 ಗಂಟೆಯಿಂದ ಇಲ್ಲಿಯ ತನಕ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಂಡು ಬಂದಿದ್ದು, ಈ ವಾರ್ಷಿಕೋತ್ಸವ ದಿವಸ ನಮ್ಮ ಕಾಲನಿಯವರೇ ಆದ ಹಾಗೂ ಹುಬ್ಬಳ್ಳಿ ಪೂರ್ವದ ಶಾಸಕರಾದ ಪ್ರಸಾದ್ ಅಬ್ಬೆಯವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರು ಬೆಂಗಳೂರಿನಲ್ಲಿರುವುದರಿಂದ ಬರಲಿಲ್ಲ. ಮತ್ತು ಹಿರಿಯರು ಹಾಗೂ ಮಾಜಿ ಕಾರ್ಪೊರೇಟರ್ ಆದ ಶ್ರೀ PK ರಾಯನಗೌಡರು ಇವರನ್ನು ಕೂಡ ಆಹ್ವಾನ ಮಾಡಿದ್ವಿ. ಅವರು ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಆದರೆ ಈ ಕಾಲನಿ ಈ ವಾರ್ಡಿನ ಕಾರ್ಪೊರೇಟರ್ ಆದಂಥ ಶ್ರೀ ಶಿವಕುಮಾರ್ ರಾಯನಗೌಡರವರು ಹಾಗೂ ನಮ್ಮ ಸುಳ್ಳದ ಪಂಚಗ್ರಹ ಹಿರೇಮಠ ಸ್ವಾಮಿಗಳಾದ ಇವರ ಸಾನ್ನಿಧ್ಯದಲ್ಲಿ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿದ್ದು. ಅದೇ ರೀತಿಯಾಗಿ ಹೋದ ವರ್ಷವೇ ನಾವು ಶಿಲಾನ್ಯಾಸವನ್ನು ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಹಾಗೂ ಕೋಡ್ ಆಫ್ ಕಂಡಕ್ಟ್ ಇರುವುದರಿಂದ ಇವತ್ತಿನ ದಿವಸ ಸುಳ್ಳದ ಪಂಚಗ್ರಹ ಹಿರೇಮಠದ ಸ್ವಾಮಿಗಳ ಕಡೆಯಿಂದ ಹಾಗೂ ಅವರ ಮತ್ತು ಶಿವಕುಮಾರ್ ರಾಯನಗೌಡರು ಕಾರ್ಪೊರೇಟರ್ ಇವ್ರ ಕಡೆಯಿಂದ ನಾವು ಶಿಲಾನ್ಯಾಸವನ್ನು ಆವರಣ ಮಾಡಿದ್ದೇವೆ. ಹಾಗೂ ಇವತ್ತು ಬೆಳಿಗ್ಗೆ ಶ್ರೀ ಕುಮಾರಸ್ವಾಮಿ ಹಿರೇಮಠ ಹಾಗೂ ಮಲ್ಲಯ್ಯ ಸ್ವಾಮಿಗಳ ಕಡೆಯಿಂದ ನಾವು ಹೋಮ ಹವನ ಒಂದು ಮಾಡಿಸಿದ್ದು. ನಂತರ ಪೂರ್ಣಾವತಿಯನ್ನು ಸುಳ್ಳದ ಸ್ವಾಮಿಗಳು ಮಾಡಿದರು. ಅದ ನಂತರ ಸಭಾ ಕಾರ್ಯಕ್ರಮವನ್ನು ಮಾಡಿದ್ದು. ಸಭಾ ಕಾರ್ಯಕ್ರಮದಲ್ಲಿ ಶಿವಕುಮಾರ್ ರಾಯನಗೌಡರು ಹಾಗೂ ಮಾಜಿ APMC ಮೆಂಬರಾದ ಚಂದು ಹೊಸಮನಿ ಅವರು ಕೂಡ ಭಾಗವಹಿಸಿದ್ದರು. ಅದೇ ರೀತಿ ನಮ್ಮ ಕಮಿಟಿಯ ಹಿರಿಯರು ಹಾಗೂ ನಮ್ಮ ಕಮಿಟಿಯ ಗೌರವ ಅಧ್ಯಕ್ಷರಾದ ಶ್ರೀ ಶಿವಪ್ಪ ಮರಗೂರವರು ಹಾಗೂ ಬಾಲಚಂದ್ರ ನಾಕೋಡ್ ಅವರು, ಎಸ್ ಎ ಪಾಟೀಲ್, ಸಂಗನಗೌಡ ಪಾಟೀಲ್ ಅವರು, ರಾಜೇಶ್ ಮಡಿವಾಳವರು ಹಾಗೂ ವೀರಡ್ಡಿ ಅವರು ಮತ್ತು ಕುರಿಯವರು, ಯಮನಪ್ಪ ಕಟ್ಟಿಮನಿಯವರು ಮತ್ತು ಗಜಾನನ ಯುವಕ ಮಂಡಳದವರು ಮತ್ತು ಮಹಾಲಕ್ಷ್ಮಿ ಮಹಿಳಾ ಮಂಡಳದ ಅವರು ಕೂಡಿಕೊಂಡು ಬಹಳ ವಿಜೃಂಭಣೆಯಿಂದ ಈ ಸಭೆಯನ್ನು ಆಚರಿಸಿದೆವು. ಇವತ್ತಿನ ಈಗ ಶಿಲಾನ್ಯಾಸದಲ್ಲಿ ನಾವು ಉದ್ಘಾಟನೆ ಯಾವಾಗ ಈ ದೇವಸ್ಥಾನ ಅದೊಂದು ಶಿಲಾನ್ಯಾಸ ಮಾಡಿದ್ದೀವಿ. ಹಾಗೂ ಮಹಾದಾನಿಗಳು, ಅದರಲ್ಲಿ ಪ್ರಮುಖವಾಗಿ ಶಿವಪ್ಪ ಮರಗೂರ್ ಇವರು ಮತ್ತು ಉಳಿದ ಎಲ್ಲ ದಾನಿಗಳು ನಮ್ಮ ದೇವಸ್ಥಾನವನ್ನು 2 ವರ್ಷದಲ್ಲಿ ನಿರ್ಮಾಣಕ್ಕೆ ಹೆಚ್ಚಿಗೆ ದಾನವನ್ನು ಮಾಡಿ ನಮ್ಮ ಗುಡಿಯ ನಿರ್ಮಿಸಲು ಸಹಕಾರ ಮಾಡಿದ್ದು. ಅದೇ ರೀತಿಯಾಗಿ ನಮ್ಮ ಎಲ್ಲ ಕಾಲೋನಿ ಸದಸ್ಯರೂ ಕೂಡ ತನು ಮನ ಧನದಿಂದ ನಮ್ಮ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಸಾಧ್ಯವಾಗಿದೆ. ಅದಕ್ಕೆ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳಬಯಸುತ್ತೇನೆ.
ಓಂ ನಮೋ ಶ್ರೀ ಮಹಾಲಕ್ಷ್ಮಿ ನಮಃ. ಈ ನಾವು ಮಧುರಾ ಪಾರ್ಕ್ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಸೇರಿ 1ನೇ ವರ್ಷದ ಮಹಾಲಕ್ಷ್ಮಿ ವಾರ್ಷಿಕೋತ್ಸವನ ಅತಿ ವಿಜೃಂಭಣೆಯಿಂದ ನಡೆಸಿದ್ವಿ. ಅದಕ್ಕೆ ಸಹಕಾರ ಮತ್ತು ಎಲ್ಲವನ್ನು ನಮಗೆ ಆನ್ ಟೈಮ್ ಇದನ್ನು ಮಾಡಿದಂಥ ಮಹಾಲಕ್ಷ್ಮಿ ಟ್ರಸ್ಟ್ನವ್ರಿಗೂ ನಾವು ಧನ್ಯವಾದ ಹೇಳ್ತೀವಿ. ಅವರಿಂದ ನಾವು ನಿನ್ನೆ ಸತತವಾಗಿ ಒಂದು 15 ದಿನದಿಂದ ಈ ಕಾರ್ಯನ ಕಾರ್ಯರೂಪಕ್ಕೆ ತರಕ್ಕಾಗಿ ಎಲ್ಲವನ್ನೂ ನಾವು ಏನು ಮಾಡಿದ್ವಿಪ್ಪ ಅಂದ್ರೆ, ಹೊಟ್ಟೆ ಎಬ್ಸೋದ್ಲಿಂತ ಅನ್ನ ಸಂತರ್ಪಣೆಯಿಂದ ಎಲ್ಲರ ಹತ್ರನೂ ಎಲ್ಲ ಸದ್ಭಕ್ತರು ದವಸ ಧಾನ್ಯವನ್ನು ಕೊಟ್ಟರು ಮತ್ತೊಳ್ಳಿ ಅವ್ರ ಕೈಯಲ್ಲಾದಂಥ ಸೇವೆ ಮಾಡಿದರು. ನಾವು ಗಣೇಶ್ ಯುವಕ ಮಂಡಳದವರು ನಮ್ಮ ಏರಿಯಾದ ಈ 1ನೇ ವರ್ಷದ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ನಮ್ಮ ತನು ಮನ ಧನದಿಂದ ಎಲ್ಲವನ್ನಾಗಿ ಸೇವೆ ಮಾಡಿದ್ವಿ.
ನಾಗರಾಜ್ ಹನುಮಂತಪ್ಪ ಕೆಂಗಾನೂರ್ ಅಂತೇಳಿ. ವಾರ್ಷಿಕೋತ್ಸವ ಈಗ ಮೊದಲನೇ ವಾರ್ಷಿಕೋತ್ಸವ ಇದು. ಆದರೂ ತುಂಬ ವಿಜೃಂಭಣೆಯಿಂದ ಆಯಿತು.
ಈ ಒಂದು ವರ್ಷದೊಳಗೆ ನಾವು ಮಹಾಲಕ್ಷ್ಮಿಗೆ ಸುಮಾರು ಕಿರೀಟ, 4 ಕೈ, ಪಾದ, ಒಂದು 5.5 kg ಬೆಳ್ಳಿಯ ಸಾಮಾನುಗಳನ್ನು ಮಾಡಲಿಕ್ಕೆ ಎಲ್ಲ ಭಕ್ತರು ಸಹಕಾರ ನೀಡಿದ್ದಾರೆ, ದಾನ ಧರ್ಮ ದಾನ ಮಾಡಿದ್ದಾರೆ. ತುಂಬ ವಿಜೃಂಭಣೆಯಿಂದ ನಡೆದು ಬರ್ತಾ ಇದೆ. ಮತ್ತು ಮಹಾಲಕ್ಷ್ಮಿ ಕೂಡ ಎಲ್ಲರಿಗೂ, ಎಲ್ಲ ಭಕ್ತರಿಗೂ ಮನಸ್ಸಿನಲ್ಲಿ ಏನೇನು ಮಾಡ್ಕೊತಾರೆ ಅವನ್ನೆಲ್ಲ ಈಡೇರಿಸಲಿಕ್ಕೆ ಹತ್ತಿದಾಳೆ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಹಳ ವಿಜೃಂಭಣೆಯಿಂದ ಇಲ್ಲಿಯ ಕಾರ್ಯಕ್ರಮಗಳು ನಡೀತಾವ ಅಂತ ನಮಗನಿಸ್ತಾ ಇದೆ.
ಮಧುರ ಪಾರ್ಕ್ ಮಹಾಲಕ್ಷ್ಮಿ ಮಹಿಳಾ ಮಂಡಲ ವತಿಯಿಂದ ಕಾಲೋನಿಯ ಜನರಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ನಮ್ಮದು ಮಹಾಲಕ್ಷ್ಮೀ ಮಹಿಳಾ ಮಂಡಲ ಅಂತ ದವರು ಮಧುರಾ ಪಾರ್ಕಿನ ಎಲ್ಲ ಜನ ಸೇರಿಕೊಂಡು ನಮಗಾಗಿ ನಾವು ಒಂದು ಮಹಿಳಾ ಮಂಡಲದಿಂದ ಆಯಿತು, ಕಾರ್ಯಕರ್ತರು ಎಲ್ಲರೂ ಸೇರಿ ಮಹಾಲಕ್ಷ್ಮೀ ದೇವಸ್ಥಾನವನ್ನು ನಾವು ಸ್ಥಾಪನೆ ಮಾಡಿದ್ವಿ. ಈಗ 2025ರಿಂದ ಒಂದು ವರ್ಷ ಆಯಿತು. ಇವತ್ತು ಅದರ ವಾರ್ಷಿಕೋತ್ಸವ, ಮೊದಲನೇ ವಾರ್ಷಿಕೋತ್ಸವ. ನಮ್ಮ ಮಹಾಲಕ್ಷ್ಮೀ ಮಹಿಳಾ ಮಂಡಲ ಆಕ್ಟಿವ್ ಆಗಿದೆ. ಅಂದ್ರೆ ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ. ಲಲಿತಾ ಸಹಸ್ರನಾಮ ಹೇಳ್ತಾರೆ, ಭಕ್ತಿಗೀತೆಗಳು ಹೇಳ್ತಾರೆ, ರಂಗೋಲಿ ಸ್ಪರ್ಧೆ ನಡೆಸ್ತೀವಿ ನಾವು, ಅಡಿಗೆ ಸ್ಪರ್ಧೆ ನಡೆಸ್ತೀವಿ, ಆಟದ ಗೇಮ್ಗಳನ್ನು ಆಡ್ತೀವಿ, ಎಲ್ಲದರಲ್ಲೂ ಮುಂದುವರೆದಿದ್ದಾರೆ. ಭಕ್ತಿ ಸಂಗೀತದಲ್ಲಿನೂ ಮುಂದುವರೆದಿದ್ದಾರೆ. ನಾವು ಸುಮಾರು ಒಂದು 75 ಜನ ಇದ್ದೀವಿ.
75 ಜನ ಇದ್ದೀರಿ.
ಹೌದು.
ಎಲ್ಲ ಸಂತೋಷ್ ನಗರ ನಿವಾಸಿಗಳೇ?
ಹೌದು, ಮಧುರಾ ಪಾರ್ಕ್, ಸಂತೋಷ್ ನಗರ ಎರಡೂ ಸೇರ್ಯಾವ.
ಅಧ್ಯಕ್ಷರು ನೀವು ನಿಮ್ಮ ಮಂಡಳಿ ಒಳಗೆ ಯಾರ್ಯಾರು ಇದ್ದೀರಿ, ಅವ್ರ ಹೆಸರು ಹೇಳ್ರಿ.
ಅಧ್ಯಕ್ಷರಾದಂಥ ಕಮಲಾ ಕುರಿಯವರು, ಇನ್ನೊಬ್ರು ಅವ್ರ ಹೆಸರು ವೆಂಕಮ್ಮ ವೀರರೆಡ್ಡಿಯವರು, ನಾನು ಸೆಕ್ರೆಟರಿ ಆಗಿದ್ದೀನಿ, KS ವಿಜಯ ಅಂತ ಇದರದ್ದು ಜವಾಬ್ದಾರಿ. ಭಾಗ್ಯ ಬೆನಕರಾಜ್ ಅವರು. ಹಿಂಗಾಗಿ ಎಲ್ಲರೂ ಅದರ ಆಕ್ಟಿವ್ ಖಜಾಂಚಿ, ಎಲ್ಲರೂ ಒಳ್ಳೆಯ ದುಡ್ಡು ಸಾಕಷ್ಟು ಇದೆ.
बोलो श्री महालक्ष्मी माता की। बोलो श्री महालक्ष्मी माता की। बोलो श्री महालक्ष्मी माता की।